ಕೊಂಡ್ಕೊಂಡು ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಿದೆ. ನಾನು ಅರಸೀಕೆರೆಯಲ್ಲಿ ಆ ಭಾಷಣ ಮಾಡ್ತಾ ಇದ್ದೆ ಟೈಮ್ನಲ್ಲಿ. ಒಬ್ಬ ಹೆಣ್ಮಗಳು ಆ, ಸುಮಾರು ನಲವತ್ತು ವರ್ಷ ಇರ್ಬೇಕು. ಆ ಹೆಣ್ಮಗಳು ಒಂದು ಹೂನಾರ ಇಟ್ಕೊಂಡು, ನಾನು ಮೇಲ್ಗಡೆಯಿಂದ ನೋಡಿದೆ, ಕೆಳಗಡೆ ಭಾಷಣ ಎಲ್ಲ ಮುಗಿಸಿ ಕೆಳಗಡೆ ಬಂದಾಗ ಹೆಮ್ಮನ ಹತ್ರ ಹೋದೆ. ನೀನು ಯಾಕಂದ್ರೆ ಹೂನಾರ ಇಟ್ಕೊಂಡಿದೀಯ, ಯಾರಿಗ ಹಾಕ್ಬೇಕು ಅಂತ ಇಟ್ಕೊಂಡಿದ್ದೀನಿ, ನಿಮ್ಗೆ ಹಾಕಕ್ಕೆ ಇಟ್ಕೊಂಡಿದ್ದೀನಿ ಸರ್. ಆಮೇಲೆ ಏನಿದು, ಏನು ವಿಶೇಷ ಏನು ಅಂತ ಕೇಳಿದೆ. ಇಲ್ಲ, ನಾನು ನೀವು ಆ, ಶಕ್ತಿ ಯೋಜನೆ ಜಾರಿಗೆ ತಂದ್ಮೇಲೆ ಅನೇಕ ಭಾಗಗಳಲ್ಲಿ ಟಿಕೆಟ್ ಇಲ್ದೇನೆ ಪ್ರಯಾಣ ಮಾಡಿದ್ದೀನಿ, ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗಿದ್ದೀನಿ, ಟೂರಿಸಂ ಸೆಂಟರ್ಗಳಿಗೆ ಹೋಗಿದ್ದೀನಿ, ತವ್ರ ಮನೆಗಳಿಗೆ ಹೋಗಿದ್ದೀನಿ, ಸ್ನೇಹಿತರ ಮನೆಗೆ ಹೋಗಿ ಅಲ್ಲೆಲ್ಲ ದುಡ್ಡು ಕೊಡದೇನೆ ಟಿಕೆಟ್ ತಗೊಂಡಿದ್ನಲ್ಲ, ಆ ಟಿಕೆಟ್ಗಳನ್ನೆಲ್ಲ ಸಂಗ್ರಹ ಮಾಡಿ ಅದರಲ್ಲೇ ಒಂದು ಹೂನಾರ ಕಟ್ಟಿದ್ದೀನಿ ಅಂತ ಹೇಳಿ. ಅರಸೀಕೆರೆಯಲ್ಲಿ ಒಬ್ಬ ಹೆಣ್ಣು ಮಗಳು ಟಿಕೆಟ್ ತಗೊಂಡಿದ್ರಲ್ಲ ಅವ್ರು, ಎಲ್ಲ ಕಡೆ ಹೋಗಿ ಹೋಗಿದ್ದ ಕಡೆ ಎಲ್ಲ ಟಿಕೆಟ್ ತಗೊಂಡಿದ್ರಲ್ಲ, ಆ ಟಿಕೆಟ್ಗಳನ್ನೆಲ್ಲ ಸಂಗ್ರಹ ಮಾಡಿ ಆ ಟಿಕೆಟ್ಗಳಿಂದಲೇ ಒಂದು ಹೂನಾರ ಮಾಡಿ ಆ ಹೂನಾರ ನನಗೆ ಹಾಕಿದ್ರು. ಇದಕ್ಕಿಂತ ತೃಪ್ತಿ ಇನ್ನೊಂದಿದೆಯಾ? ಇದಕ್ಕಿಂತ ಸಮಾಧಾನ ತರ್ತಕ್ಕಂಥದ್ದು ಇನ್ನೊಂದಿದೆಯಾ? ಸೊ ಇವತ್ತು ಬಹಳ ಜನ ಬಡತನದ ರೇಖೆಯಿಂದ ಕೆಳಗಡೆ ಇದ್ದು ಬಡತನ ರೇಖೆಯಿಂದ ಹೊರಗಡೆ ಬಂದಿರ್ತಕ್ಕಂಥದ್ದು ಗೊತ್ತಾಗ್ತದೆ.